ಡಿಸಿಸಿ ಬ್ಯಾಂಕಿನ ನೂತನ ನಿರ್ದೇಶಕ ಬಸವರಾಜ್ ನರಿಬೋಳರಿಗೆ ಇಟಗಾ ಗ್ರಾಮದಲ್ಲಿ ಭವ್ಯ ಸ್ವಾಗತ. ಡೊಳ್ಳು ಕುಣಿತ, ಪಟಾಕಿಗಳ ಮಧ್ಯೆ ಅದ್ಧೂರಿ ಅಭಿನಂದನಾ ಸಮಾರಂಭ. ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ನೂತನ ನಿರ್ದೇಶಕರಾಗಿ ಬಸವರಾಜ್ ನರಿಬೋಳ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಜೇವರ್ಗಿ ತಾಲೂಕಿನ ಇಟಗಾ ಗ್ರಾಮದಲ್ಲಿ ಇಂದು ಭವ್ಯ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಯಿತು. ಡೊಳ್ಳು ಕುಣಿತ, ಪಟಾಕಿ ಸಿಡಿಮದ್ದು ಹಾಗೂ ಸಾಂಪ್ರದಾಯಿಕ ಸಂಭ್ರಮದ ಮಧ್ಯೆ ಗ್ರಾಮಸ್ಥರು ನರಿಬೋಳ ಅವರನ್ನ ವಿಜೃಂಭಣೆಯಿಂದ ಸ್ವಾಗತಿಸಿದ್ರು. ನಂತರ ಬಸವರಾಜ್ ನರಿಬೋಳ ಅವರು ಚಿದಾನಂದ ಸಂಸ್ಥಾನ ಮಠಕ್ಕೆ ಭೇಟಿ ನೀಡಿ ದರ್ಶನ ಪಡೆದರು. ಮಠದ ಆವರಣದಲ್ಲಿ ಗ್ರಾಮಸ್ಥರು ಹಾಗೂ ಹಿರಿಯರು ಅಭಿನಂದನಾ ಕಾರ್ಯಕ್ರಮ ನಡೆಸಿ ಸತ್ಕಾರ ನೀಡಿದ್ರು. ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ನರಿಬೋಳ ಅವರು, ಮೊದಲಿಗೆ ಇಟಗಾ ಗ್ರಾಮದ ಜನತೆ ಹಾಗೂ ರೈತ ಬಾಂಧವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕಲಬುರಗಿ, ಯಾದಗಿರಿ ಡಿಸಿಸಿ ಬ್ಯಾಂಕ್ನಿಂದ ಬರುವ ಎಲ್ಲ ಸಹಕಾರಿ ಸವಲತ್ತುಗಳು ರೈತರಿಗೆ ನೇರವಾಗಿ ತಲುಪುವಂತೆ ಕಾರ್ಯಪ್ರವೃತ್ತರಾಗುವುದು ನನ್ನ ಪ್ರಮುಖ ಗುರಿ. ಜೇವರ್ಗಿ ತಾಲೂಕಿನ ಪ್ರತಿಯೊಂದು ಸೊಸೈಟಿಗಳಲ್ಲೂ ಹಿಂದೆ ರೈತರಿಗೆ ಉಂಟಾದ ಅನ್ಯಾಯ ಮರುಕಳಿಸದಂತೆ ಅಗತ್ಯ ಸೂಚನೆಯನ್ನ ನೀಡಲಾಗುತ್ತದೆ ಎಂದು ಹೇಳಿದರು. ಮುಂದುವರೆದು ಅವರು, ತಾಲೂಕಿನ ಎಲ್ಲ ಸೊಸೈಟಿಗಳಲ್ಲಿ ಕಂಪ್ಯೂಟರೀಕರಣ ನನ್ನ ಮೊದಲ ಆದ್ಯತೆ. ಹೊಸ ಸಾಲ ಸೌಲಭ್ಯಗಳು, ರೈತಾನುಗುಣ ಯೋಜನೆಗಳು, ಸಹಕಾರಿ ಕ್ಷೇತ್ರದಲ್ಲಿ ಪಾರದರ್ಶತೆ ಇವೇ ಬರುವ ದಿನಗಳ ಮುಖ್ಯ ಗುರಿಗಳು ಎಂದು ಹೇಳಿದರು. ಚುನಾವಣೆಯ ಕುರಿತು ಮಾತನಾಡಿದ ಅವರು, ಈ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಸೇರಿ ನನ್ನನ್ನು ಸೋಲಿಸಲು ಯತ್ನಿಸಿದ್ರೂ ನಮ್ಮ ಕಾರ್ಯಕರ್ತರ ಆಶೀರ್ವಾದ ಮತ್ತು ಗ್ರಾಮಸ್ಥರ ವಿಶ್ವಾಸದಿಂದ ನಾನು ಗೆಲುವು ಸಾಧಿಸಿದ್ದೇನೆ. ಬರುವ ದಿನಗಳಲ್ಲಿ ಕೆಲಸದ ಮೂಲಕ ಎದುರಾಳಿಗಳಿಗೆ ಉತ್ತರ ನೀಡುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತು ಇಟಗಾ ಗ್ರಾಮದಲ್ಲಿ ಸಮಸ್ತ ಎಲ್ಲ ಹಿರಿಯರು ಸೇರಿ, ರೈತ ಬಾಂಧವರು ಸೇರಿ ಇವತ್ತು ನನ್ನನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಏನು ಅಭಿನಂದನ ನನಗೆ ಗೌರವಿಸಿದ್ದಾರೆ. ನನ್ನೆಲ್ಲ ಇಟಗಾ ಗ್ರಾಮದ ಬಾಂಧವರಿಗೆ, ರೈತ ಬಾಂಧವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತಿನ ಕಲಬುರಗಿ ಮತ್ತು ಯಾದಗಿರಿ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದಕ್ಕೆ ಬರ್ತಕ್ಕಂಥ ಡಿಸಿಸಿ ಬ್ಯಾಂಕಿನಲ್ಲಿ ಬರ್ತಕ್ಕಂಥ ಅನೇಕ ರೈತಪರ ಕೆಲಸಗಳಿಗೆ ಈ ನೇರವಾಗಿ ರೈತರಿಗೆ ಮುಟ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೇನೆ. ಅದ್ರ ಜೊತೆಗೆ ಇವತ್ತೆಲ್ಲ ಡಿಸಿಸಿ ಬ್ಯಾಂಕ್ ನಮ್ಮ ಜೇವರ್ಗಿ ತಾಲೂಕಿನ ಎಲ್ಲ ಸೆಕ್ರೆಟರಿಗಳಿಗೆ ಇವತ್ತು ರೈತರಿಗೆ ನೇರವಾಗಿ ಹಿಂದೆ ಯಾವ ರೀತಿಯಾಗಿ ಗೊತ್ತಿಲ್ಲ, ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿಯೊಂದು ಸೊಸೈಟಿಗಳಿಗೆ ಕಂಪ್ಯೂಟರ್ಕರಣ ಆಗಬೇಕು. ಅದ್ರ ಜೊತೆಗೆ ನೇರವಾಗಿ ಅವ್ರ ಅಕೌಂಟಿಗೆ ನೇರವಾಗಿ ಹೋಗ್ತಕ್ಕಂಥ ಕೆಲಸ ಆಗಬೇಕು. ಹಾಗೆ ಹಿಂದೆ ರೈತರ ಹೆಸರ ಮೇಲೆ ಸಾಕಷ್ಟು ಲೂಟಿಗಳಾಗ್ಯಾವ ಇಲ್ಲಿ. ಆ ಲೂಟಿಯನ್ನು ತಪ್ಪಿಸ್ಲಿಕ್ಕೆ ಇವತ್ತು ಮೊದಲನೇ ಆದ್ಯತೆ ಪ್ರತಿಯೊಂದು ಸೊಸೈಟಿಗಳಿಗೆ ಕಂಪ್ಯೂಟರೀಕರಣ ಆಗ್ಬೇಕನ್ನೋ ಉದ್ದೇಶದಿಂದ ನಾನು ಇವತ್ತಾಗಲೇ ಸುಮಾರು 20 ಸೊಸೈಟಿಗಳಿಗೆ ಕಂಪ್ಯೂಟರೀಕರಣ ಆಗಿವೆ. ಇನ್ನುಳಿದಂಥ 23 ಸೊಸೈಟಿಗಳಿಗೆ ಕಂಪ್ಯೂಟರೀಕರಣ ಆಗಬೇಕು. ಅದ್ರ ಜೊತೆಗೆ ನೇರವಾಗಿ ಅವ್ರ ಅಕೌಂಟ್ಗಳನ್ನು ಕಂಪ್ಯೂಟರೀಕರಣದಲ್ಲಿ ಮುದ್ರಿಸಿ ನೇರವಾಗಿ ಅವ್ರ ಅಕೌಂಟಿಗೆ ಹೋಗ್ತಕ್ಕಂಥ ಕೆಲಸ ಆಗಬೇಕು. ಅದ್ರ ಜೊತೆಗೆ ಹಿಂದೆ ಕೆಲವೊಬ್ಬ ರೈತರಿಗೆ ಸಾಲ ಸಹಾಯ ಸಹಕಾರ ಕೊಟ್ಟಿದ್ದಾರೆ, ಸಾಲವನ್ನು ಕೊಟ್ಟಿದ್ದಾರೆ. ಅದೇ ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ರೈತರಿಗೆ ಸಾಲವನ್ನು ಕೊಡೋ ನಿಟ್ಟಿನಲ್ಲಿ ಏನೇನು ಸರ್ ಈ ಒಂದು ಡಿಸಿಸಿ ಬ್ಯಾಂಕ್ನಂತ ಬರ್ತಕ್ಕಂಥ ಇವತ್ತು ಟ್ರ್ಯಾಕ್ಟರ್ ಲೋನ್ ಆಗಿರ್ಬೋದು, ಡೆವಲಪ್ಮೆಂಟ್ ಲೋನ್ಗಳಾಗಿರ್ಬೋದು, ಇವತ್ತು ಕಮರ್ಷಿಯಲ್ ಲೋನ್ಗಳನ್ನು ಕೂಡ ಇವತ್ತು ನಮ್ಮೆಲ್ಲ ಅಧ್ಯಕ್ಷರು ನಮ್ಮ ಜೊತೆ ಮಾತಾಡ್ತಾ ಇದ್ರು, ನಿರ್ದೇಶಕರು ಎಲ್ಲರೂ. ಕಮರ್ಷಿಯಲ್ ಲೋನ್ಗಳು ಕೂಡ ಇವತ್ತು ನಾವೆಲ್ಲ ಹೆಚ್ಚಿನ ರೀತಿಯಿಂದ ಕೊಡ್ಬೇಕಂತ ಉದ್ದೇಶ ಇಟ್ಟಿದೆ. ಆ ಒಂದು ಉದ್ದೇಶದಿಂದ ನಾನು ಈಗಾಗಲೇ 21ನೇ ತಾರೀಕು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇದೆ. ಆ ನಂತರ ನಾವೆಲ್ಲ ಸೊಸೈಟಿಗಳಿಗೆ ನೇರವಾಗಿ ಬಂದು ಭೇಟಿ ಕೊಟ್ಟು ಇಲ್ಲಿನ ಸಮಸ್ಯೆಗಳಿಗೆ ಏನು ಸಮಸ್ಯೆಗಳವ ಆ ಸಮಸ್ಯೆಗಳನ್ನು ತಿಳಿದು ಆ ಸಮಸ್ಯೆಗಳಿಗೆ ಬಗೆಹರ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಈ ಒಂದು ಚುನಾವಣೆ ತಮಗೆ ಪ್ರತಿಷ್ಠಿತ ಚುನಾವಣೆ ಆಗಿತ್ತು. ಈ ಚುನಾವಣೆ ತಮ್ಗೆ ಏನಾದ್ರೂ ಗೆಲ್ತೀನ ಎಂಬ ಒಂದು ಆಶ್ವಾಸನೆ ಏನಿತ್ತಾ ಸರ್?
ಈ ಚುನಾವಣೆ ಪ್ರತಿಷ್ಠೆ ಯಾಕಂದ್ರೆ ನಮ್ಮ ತಾಲೂಕಿನ ಒಂದು ಅನೇಕ ರಾಜಕೀಯ ಮುಖಂಡರು ಇವತ್ತು ಪ್ರತಿಷ್ಠಿತ ಬೇರೆ ಬೇರೆ ಪಕ್ಷ ಬಗ್ಗೆ ನಾವು ಮಾತಾಡೋಕೆ ಹೋಗಲ್ಲ. ಆದರೆ ಎದುರಾಳಿ ಎರಡು ಪಕ್ಷಗಳು ಕೂಡ ನನ್ನನ್ನು ಸೋಲಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದರು. ಆದರೆ ನನ್ನೆಲ್ಲ ಕಾರ್ಯಕರ್ತರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಗೆಲ್ಲಕ್ಕೆ ಸಾಧ್ಯ ಆಗಿದೆ. ಇವತ್ತು ಯಾರ್ಯಾರು ನನಗೆ ಆಶೀರ್ವಾದ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೆ ಇನ್ನೊಂದು ಸರ್, ಮುಂದಿನ ದಿನಮಾನಗಳಲ್ಲಿ ಈ ಭಾಗದಲ್ಲಿ ಒಂದು ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಸುಮಾರವಾಗಿ ಬೆಳೆ ಹಾನಿಯಾಗಿದೆ. ಈ ತಾವು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಿಂದ ಈ ಭಾಗದ ರೈತರಿಗೆ ಏನಾದರೂ ಮುಂದಿನ ನಿಮ್ಮ ದಿನಮಾನಗಳಲ್ಲಿ ಹೊಸ ಹೊಸ ರೂಪ ಯೋಜನೆಗಳನ್ನು ಏನು ತಾವು ರೂಪಿಸಿಕೊಂಡಿದ್ದೀರಾ?
ಈಗ ಆಗುತ್ತೆ ಮೊದಲೇನು ಹೇಳಿದೆ ಸರ್ ತಮಗ, ಈಗಾಗಲೇ ಮೊದಲನೇದಾಗಿ ಕಂಪ್ಯೂಟರ್ಕರಣ ಆಗ್ಬೇಕು, ಅದ್ರ ಜೊತೆಗೆ ನೇರವಾಗಿ ರೈತರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಆಗ್ಬೇಕು. ಆದರೆ ನಾನು ಒಬ್ಬ ಒಳದಂಡೆ ಹುಡುಗ, ನಂದು ಭೀಮಾ ನದಿ ಪಕ್ಕದಲ್ಲೇ ಇರೋದ್ರಿಂದ ಗ್ರಾಮ ನರಿಬೋಳು. ಇವತ್ತು ಗೊತ್ತದ ನನಗೆ, ಒಳದಂಡಿ ಭೀಮಾ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಅನೇಕ ಹೊಲಗಳು ಇವತ್ತು ಮನೆಗಳನ್ನು ಸಾಕಷ್ಟು ತೊಂದರೆ ಅನುಭವಿಸಿದ್ದಾರೆ. ಏನು ರೈತರಿಗೆ ಏನು ತೊಂದರೆ ಆಗಿದೆ, ಆ ತೊಂದರೆಯನ್ನು ಈಗ ಇನ್ನು ಇಲ್ಲಿವರೆಗೂ ಕೂಡ ಸರ್ಕಾರ ಭರಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಬೆಳೆ ಪರಿಹಾರ ಇಲ್ಲಿಯೂ ಕೂಡ ಕೊಟ್ಟಿಲ್ಲ. ಈಗಾಗಲೇ ನಮ್ಮ ಡಿಸಿಸಿ ಬ್ಯಾಂಕಿನಿಂದ ಹೆಚ್ಚಿನ ಒಂದು ಸಾಲ ಮಂಜೂರಿಯನ್ನು ಮಾಡಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಈ ಅಭಿನಂದನಾ ಸಮಾರಂಭದಲ್ಲಿ ನಾಗೇಂದ್ರ ಹೆಚ್ ಸೌಕಾರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಅವಧೂತ್ ಬಂದರವಾಡ, ಸಂಜೀವ್ ಕುಮಾರ್ ಹಡಪದ, ದತ್ತು ಎಸ್ ನಾಯ್ಕೋಡಿ, ಪುಂಡಲೀಕ್ ಗಾಯಕವಾಡ, ಹನುಮಂತ ಆರ್, ಜಹಾಂಗೀರ್ there, Chidananda S Narayanapura, Shivasharanappa Panagave, Imam Saheb Mujawar, Lohith Karchi, Kashiraya Makashi ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಈ ರೀತಿಯಾಗಿ ಇಟಗಾ ಗ್ರಾಮದಲ್ಲಿ ನಡೆದ ಭವ್ಯ ಸ್ವಾಗತ ಹಾಗೂ ಸನ್ಮಾನ ಕಾರ್ಯಕ್ರಮವು ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯಕ್ಕೆ ಚಾಲನೆ ನೀಡಿದೆ.